hareraama. ಮೊದಲು ಸದ್ಗುರುವಿನಡಿಯಲ್ಲಿ ಮುಡಿಯಿಡುವೆ, ತೊದಲು ನುಡಿಯಲಿ ರಾಮನಾಮ ನಾನೊಲಿವೆ. ಮುನ್ನಡೆಸಲೆನ್ನ ಕೈ ಹಿಡಿದು ಕಲಿ ಹನುಮ, ಗೋಕುಲದ ಮಧ್ಯದಲ್ಲಿ ಸಾಗಲಿ ಜನುಮ, ಗೋಸೇವೆಯಲಿ ಧನ್ಯವಾಗಲಿ ಜನುಮ. ದೇಹದ ರೋಮ ರೋಮಗಳಲ್ಲಿ, ಮನದ ಮೂಲೆ ಮೂಲೆಗಳಲ್ಲಿ, ಆತ್ಮದ ಅಂತರಾಳದಲ್ಲಿ ನೆಲೆಸಿರುವ ಪ್ರಭು ಶ್ರೀರಾಮನ ಚರಣಾರವಿಂದಗಳನ್ನು ನೆನೆಸಿ ನಮ್ಮ ನಿಮ್ಮ ಇತಿಹಾಸವೇ ಆದ, ನಾವು ಉಸಿರಾಡುವ ಹವ್ಯಕ ಸಂಸ್ಕೃತಿಯ ಮೂಲಾಧಾರವೇ ಆದ ಪರಾಮರ್ಶೆಗಳನ್ನು ಸ್ಮರಣೆ ಮಾಡಿ Akhila Havyaka Mahasabha ಯ Amrutha Mahotsava ಇಂದು ಆ ಸಮಾರಂಭ ಇರತಕ್ಕಂಥದ್ದು. ನಾಳೆ ನಾಡಿದ್ದು ವಿಶ್ವ ಹವ್ಯಕ ಸಮ್ಮೇಳನ. ಈ ವಿಶ್ವ ಹವ್ಯಕ ಸಮ್ಮೇಳನದ ಪೂರ್ವಕಾಲದಲ್ಲಿ, ಪೂರ್ವ ಸಮಯದಲ್ಲಿ ಅಮೃತ ಮಹೋತ್ಸವದ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ಹರಸಿ ಆಶೀರ್ವಚನವನ್ನು ಮಾಡಬಯಸ್ತೇವೆ. ಒಂದೊಂದು ಅಂಗ ಚೆನ್ನಾಗಿದ್ದರೆ ಒಟ್ಟು ಶರೀರ ಚೆನ್ನ. ಹಾಗಾಗಿ ಒಂದೊಂದು ಅಂಗದ ಆರೋಗ್ಯವನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು, ಒಂದೊಂದು ಅಂಗವನ್ನು ಪುಷ್ಟಗೊಳಿಸಬೇಕಾಗಿರುವಂಥದ್ದು ತುಂಬ ಮುಖ್ಯ. ಭಾರತ ರಾಷ್ಟ್ರದಲ್ಲಿ ಅನೇಕ ಸಮಾಜಗಳಿದೆ, ಒಂದೊಂದು ಸಮಾಜವೂ ಕೂಡ ಒಂದೊಂದು ಅಂಗ. ಹಾಗೆ ನಾವೂ ಒಂದು ಅಂಗ, ಹವ್ಯಕ ಸಮಾಜವೂ ಕೂಡ ಈ ದೇಶದ ಒಂದು ಅಂಗ. ಅದು ಈ ಸಮಾಜದ ಒಂದು ಅಂಗ ಹವ್ಯಕ ಸಮಾಜ ಅನ್ನೋದು ಅನ ಅನೇಕರಿಗೆ ಗೊತ್ತಿಲ್ಲ. ಆದರೆ ನಾವೊಂದು ಅಂಗ ಮಾತ್ರ ಅಲ್ಲ, ನಾವು ಉತ್ತಮ ಅಂಗ, ಉತ್ತಮ ಅಂಗ. ಸಂಸ್ಕೃತದಲ್ಲಿ ಉತ್ತಮ ಅಂಗ ಎನ್ನುವ ಶಬ್ದಕ್ಕೆ ಶಿರಸ್ಸು ಅಂತ ಅರ್ಥ ಇದೆ. ಹೌದು, ದೇಶದ ಶಿರಸ್ಸು ನಾವು. ಶಿರಸ್ಸು ಅಂದರೆ ಕೇವಲ ಎತ್ತರ ಅನ್ನೋ ಅರ್ಥ ಎಲ್ಲ ನಾವು ಹೇಳ್ತಾ ಇಲ್ಲ, ಅರಿವು, ಅರಿವೇ ಮುಖ್ಯವಾಗಿರ್ತಕ್ಕಂಥ ಒಂದು ಸಮಾಜ. ಈಗ ಉತ್ತರದ ಐಚ್ಛತ್ರದಲ್ಲಿ ನಾವಿದ್ದವರು ಸಹಸ್ರ ವರ್ಷಗಳ ಹಿಂದೆ ಮಯೂರ್ ವರ್ಮ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದ. ಯಾಕೆ?
ಯಾಕೆ? ಅರಿವಿಗೋಸ್ಕರವಾಗಿ, ಅರಿವಿಗೋಸ್ಕರವಾಗಿ. ನೀವು ಗಮನಿಸಿ, ಇಡೀ ದೇಶಾದ್ಯಂತ ಅನ್ವೇಷಣೆ ಮಾಡಿ, ದೇಶದಲ್ಲಿ ಅರಿವು ಯಾವ ಜನಾಂಗದಲ್ಲಿ ಯಾವ ಜನರಲ್ಲಿ ಅತ್ಯಧಿಕವಾಗಿತ್ತೋ ಅಂಥವ್ರನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ ಮಯೂರವರ್ಮ. ಹೆಮ್ಮೆ ಪಡಬೇಕು ನಾವು ಅಂತ, ಹೆಮ್ಮೆ ಪಡಬೇಕು. ಇಡೀ ದೇಶವನ್ನು ಹುಡುಕಿ ದೇಶದಲ್ಲಿ ಯಾರಲ್ಲಿ ಅತ್ಯಧಿಕವಾಗಿ ಅರಿವಿದೆ, ಯಾರಲ್ಲಿ ಅತ್ಯಧಿಕವಾಗಿ ಜ್ಞಾನವಿದೆ ಅಂಥವ್ರನ್ನ ಹುಡುಕಿ ತಂದು ಬಂದಿರತಕ್ಕಂಥ ಸಮಾಜ ನಾವು ಅಂತ. ಅದು ಅಲ್ಲಿಗೆ ಮಾತ್ರ ಸೀಮಿತ ಅಲ್ಲ. ಈಗ ನಾವು ಸಾಗರ ಪ್ರಾಂತಕ್ಕೆ ಹೋದೆವು, ನಾವು ದಕ್ಷಿಣ ಕನ್ನಡಕ್ಕೆ ಹೋದವು, ಕೊಡಗಿಗೆ ಹೋದವು, ಕೇರಳಕ್ಕೆ ಹೋದವು. ಕಾರಣ ಏನು? ಈ ಜ್ಞಾನವೇ ಕಾರಣ. ಕೆಳದಿ ಇಕ್ಕೇರಿ ಅರಸರು ಸಾಗರಕ್ಕೆ ಕರ್ಕೊಂಡು ಹೋದರು, ಕೊಡಗಿನ ಅರಸ ಕೊಡಗಿಗೆ ಕರ್ಕೊಂಡು ಹೋದ, ವಿಟ್ಲದ ಅರಸ ಅಥವಾ ಕುಂಬಳೆ ಅರಸ ಅಲ್ಲಿಗೆ ಕರ್ಕೊಂಡು ಹೋದ, ಕೇರಳದ ಸಾಮುದ್ರಿಕ ರಾಜರು ಅಲ್ಲಿಗೆ ಕರ್ಕೊಂಡು ಹೋದರು. ಯಾಕೆ ಕರ್ಕೊಂಡು ಹೋದರು? ಇದೇ ಕಾರಣಕ್ಕೆ. ವಿದ್ವತ್ತು, ಜ್ಞಾನ ಮತ್ತು ವಿಶ್ವಹಿತ ಚಿಂತನೆ ಎರಡು ಒಟ್ಟಿಗೆ ಸೇರಿತ್ತು. ಈ ವಿಶ್ವಕ್ಕೆ ಶ್ರೇಯಸ್ಸನ್ನುಂಟು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ನಮ್ಮಲ್ಲಿತ್ತು. ಆ ಕಾರಣಕ್ಕೋಸ್ಕರವಾಗಿ ನಮ್ಮನ್ನು ಅಹಿಚ್ಛತ್ರದಿಂದ ಹೈಗುಂದಕ್ಕೆ ಕರ್ಕೊಂಡು ಬರಲಾಯಿತು, ಹೈಗುಂದದಿಂದ ಬೇರೆ ಬೇರೆ ಕಡೆಗೆ ಕರ್ಕೊಂಡು ಹೋಗಲಾಯಿತು. ಹಾಗಾಗಿ ಉತ್ತಮಾಂಗ ಬೆಳೆಸಿರ್ತಕ್ಕಂಥ ಒಂದು ಸಮಾಜ ತನ್ನನ್ನು ತಾನು ವಿಶ್ವದ ಮುಂದೆ ಅನಾವರಣಗೊಳಿಸ್ಕೊಳ್ತಾ ಇದೆ. ಹವ್ಯಕ ಸಂಸ್ಕೃತಿಯ ಸಾಕ್ಷಾತ್ಕಾರ ವಿಶ್ವಕ್ಕೆ ಆಗ್ತಾ ಇದೆ. ಅಂಥದ್ದೊಂದು ಸಂದರ್ಭ ಇದು, ವಿಶ್ವ ಹವ್ಯಕ ಸಮ್ಮೇಳನದ ಒಂದು ಸಂದರ್ಭ. ಮಹಾಸಭೆ ಬಗ್ಗೆ ಒಂದು ಒಂದು ಮಾತನ್ನು ಹೇಳಬೇಕು ನಾವು. ಎಪ್ಪತ್ತೈದಕ್ಕೆ ವ್ಯಕ್ತಿ ಮೃತನಾಗ್ತಾನೆ, ಸಂಸ್ಥೆ ಅಮೃತ ಆಗ್ತದೆ ಅಂತ. ವ್ಯಕ್ತಿಗೂ ಸಂಸ್ಥೆಗೂ ಇರುವ ವ್ಯತ್ಯಾಸ ಅದು. ವ್ಯಕ್ತಿಗೂ ಸಂಸ್ಥೆಗೂ ಇರುವ ವ್ಯತ್ಯಾಸ. ವ್ಯಕ್ತಿಗೆ ಎಪ್ಪತ್ತೈದು ಅಂದರೆ ದೇಹ ಜೀರ್ಣ ಆಗಿರ್ತದೆ, ಕೂದಲು ಹಣ್ಣಾಗಿರ್ಬೋದು, ಬೆನ್ನು ಬಾಗಿರ್ಬೋದು, ಕಣ್ಣು ಕಾಣದೇ ಇರ್ಬೋದು, ಬುದ್ಧಿಗೆ ಅರಳು ಮರಳು ಬಂದಿರ್ಬೋದು, ಹೀಗೆಲ್ಲ ಆಗ್ತಕ್ಕಂಥ ಸಂದರ್ಭ ಅಂತ. ಆದರೆ ಸಂಸ್ಥೆ ಹಾಗಲ್ಲ ಅಂತ. ಸಂಸ್ಥೆ ಎಪ್ಪತ್ತೈದು ಆದಾಗ ಅಮೃತ ಅಂತ ಅನ್ಸ್ಕೊಳ್ತದೆ, ಸಾವಿಲ್ಲದದು ಅಂತ ಅನ್ಸ್ಕೊಳ್ತದೆ. ಗುರುಪೀಠ ಏನು ಮಾಡಬೇಕು ಅಂದರೆ ಹವ್ಯಕ ಮಹಾಸಭೆಗೆ ಸಾವಿಲ್ಲದೆ ಇರಲಿ ಅಂತ ಈ ಸಂದರ್ಭದಲ್ಲಿ ಆಶೀರ್ವಾದ ಮಾಡಬೇಕು. ಈ ಸಂಭ ಈ ಸಂಸ್ಥೆ ಸಾವಿಲ್ಲದ ಸಂಸ್ಥೆಯಾಗಲಿ, ಸಾವಿರದ ಸಂಸ್ಥೆಯಾಗಲಿ ಆಶೀರ್ವಾದ ಮಾಡಬೇಕು. ಕೇವಲ ಆಶೀರ್ವಾದ ಮಾಡಿದರೆ ಸಾಲದು, ಬೆನ್ನು ಕಟ್ಟಿ ನಿಲ್ಬೇಕಾಗ್ತದೆ ಗುರುಪೀಠ ಅಂತ. ಈ ಸಂಸ್ಥೆ ಸಾಯೋದಕ್ಕೆ ನಾವು ಬಿಡೋದಿಲ್ಲ, ಈ ಸಂಸ್ಥೆ ನೋಯೋದಕ್ಕೆ ನಾವು ಬಿಡೋದಿಲ್ಲ, ಈ ಸಂಸ್ಥೆಗೆ ತೊಂದರೆ ಆಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಎನ್ನುವ ಅಭಯವನ್ನು ಗುರುಪೀಠ ನೀಡಬೇಕಾಗ್ತದೆ. ಆ ಅಭಯ ಗುರುಪೀಠದ ಕಡೆಯಿಂದ ಅಖಿಲ ಹವ್ಯಕ ಮಹಾಸಭೆಗೆ ಇದೆ.
ನೋಡಿ, ಇನ್ನೊಂದು ಸಂಸ್ಥೆ ಮಾಡ್ಬೋದು, ಹನ್ನೊಂದು ಸಂಸ್ಥೆನೂ ಮಾಡ್ಬೋದು, ಇನ್ನೊಂದು ಮಹಾಸಭೆ ಮಾಡ್ಬೋದು. ಇವತ್ತೇನು ಸ್ವತಂತ್ರ ಭಾರತ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಸಂಘಟನೆ ಕಟ್ಕೋಬೋದು, ಮಾಡ್ಕೋಬೋದು. ಹಾಗಾಗಿ ಇನ್ನೊಂದು ಮಹಾಸಭೆ ಮಾಡ್ಬೋದು, ಹನ್ನೊಂದು ಮಹಾಸಭೆನೂ ಮಾಡ್ಬೋದು. ಆದರೆ ಅದು Akhila Havyaka Mahasabha ಆಗೋದಿಲ್ಲ. ಯಾಕಾಗೋದಿಲ್ಲ? ಈ ಎಪ್ಪತ್ತೈದು ವರ್ಷಗಳಿದೆಯಲ್ಲ, ಇದನ್ನು ತಂದು ಕೊಡೋಕೆ ಸಾಧ್ಯವೇ ಇಲ್ಲ ಅಂತ, ಇದಕ್ಕೆ ಸಬ್ಸ್ಟಿಟ್ಯೂಟ್ ಇಲ್ಲ ಅಂತ, ಇದಕ್ಕೆ ಪರ್ಯಾಯ ಇಲ್ಲ ಅಂತ. ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಆಯಿತು, ಎಪ್ಪತ್ತೈದು ವರ್ಷಗಳ ಕಾಲ ಕಳೆಯಿತು, ಎಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂತು. ಈ ಇತಿಹಾಸ ಇದೆಯಲ್ಲ, ಇದನ್ನು ನೀವು ಇನ್ ಯಾವ ಹೊಸದಾಗಿ ಯಾವ ಸಂಸ್ಥೆ ಮಾಡಿದ್ರೂ ಕೂಡ ಅದನ್ನು ತಂದು ಕೊಡೋಕೆ ಸಾಧ್ಯ ಇಲ್ಲ ಅಂತ. ಅದು ಅದಕ್ಕೆ ಮಾತ್ರ ಇರ್ತಕ್ಕಂಥದ್ದು ಅಂತ, ಅಖಿಲ ಹವ್ಯಕ ಮಹಾಸಭೆಗೆ ಮಾತ್ರವೇ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ನಾವು ಈ ಅಮೃತ ಮಹೋತ್ಸವವನ್ನು ಅಂಥ ಒಂದು ಸಂಭ್ರಮದಲ್ಲಿ, ಸಂತೋಷದಲ್ಲಿ ನಾವು ಆಚರಣೆ ಮಾಡಬೇಕು ಅಂತ. ಮತ್ತೊಂದು ಮಾತು, ನಮ್ಗೆ ಭಾಳ ಸಂತೋಷ ಅಂತ ಅನ್ನಿಸ್ತು. ಮಹಾಸಭೆಯ ಕಡೆಯಿಂದ ನಮ್ಮನ್ನು ಭೇಟಿ ಮಾಡಿ ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಲ್ಲರಿಗೂ ಅವಕಾಶ ಇದೆ ಎನ್ನುವ ಮಾತನ್ನು ಹೇಳಿದಾಗ ಅಂತ. ಎಲ್ಲರಿಗೂ ಅಂದರೆ ಈಗ ಅನೇಕ ಜನಜಾತಿಗಳ ಸಮ್ಮೇಳನಗಳಾಗ್ತದಲ್ಲ, ಅಲ್ಲಿ ಎಲ್ಲರೂ ಅವರೇ ಇರ್ತಾರೆ ಅಂತ. ಅವರೇ ಅಧ್ಯಕ್ಷರು, ಅವರೇ ಅತಿಥಿಗಳು, ಅವರೇ ಸನ್ಮಾನ ಮಾಡೋರು, ಅವರೇ ಮಾಡಿಸ್ಕೊಳ್ಳೋರು, ಬೇರೆಯವ್ರಿಗೆ ಅವಕಾಶ ಇಲ್ಲ. ಈ ಜಾತಿ ಸಮ್ಮೇಳನಗಳು ಸಾಮಾನ್ಯವಾಗಿ ಕಾಣ್ತಕ್ಕಂಥದ್ದು ಅದು ಅಂತ. ಆ ಜಾತಿಯವ್ರನ್ನ ಬಿಟ್ಟು ಬೇರೆ ಜಾತಿಯವ್ರಿಗೆ ಅವಕಾಶ ಕೊಡೋದಿಲ್ಲ ಅಲ್ಲಿ, ಅವ್ರು ಮಾತ್ರ ಇರ್ತಾರೆ ಅಂತ. ಆದರೆ ಈ ವಿಶ್ವ ಹವ್ಯಕ ಸಮ್ಮೇಳನ ಅಥವಾ ಈ ಒಂದು ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಈ ಮಹಾಸಭೆ ತಗೊಂಡ ಒಂದು ದೊಡ್ಡ ನಿರ್ಣಯ, ಒಳ್ಳೆ ನಿರ್ಣಯ ಏನು ಅಂದರೆ, ಈ ವಿಶ್ವ ಹವ್ಯಕ ಸಮ್ಮೇಳನ ಅಥವಾ ನಮ್ಮ ಈ ಅಮೃತ ಮಹೋತ್ಸವ ಕೇವಲ ಹವ್ಯಕರಿಗೆ ಸೀಮಿತವಾಗಿರೋದಿಲ್ಲ ಅಂತ. ಯಾಕೆಂದರೆ ಹವ್ಯಕರು ಬದುಕಿದ್ದೇ ಹಾಗೆ ಅಂತ. ಹವ್ಯಕರು ಎಲ್ಲರ ಜೊತೆಗೆ ಬೆರೆತು ಬದುಕಿದವರು ಅಂತ, ಎಲ್ಲರನ್ನೂ ಸ್ವಾಗತ ಮಾಡಿದವರು ತಮ್ಮ ಬದುಕಿನಲ್ಲಿ, ಎಲ್ಲರ ಜೊತೆಗೆ ಎಲ್ಲರೊಳಗೆ ಒಂದಾದವರು ಮತ್ತು ಎಲ್ಲರಿಗೂ ತಮ್ಮ ತಮ್ಮ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವರು. ಈಗ ಕೆಲವು ಸಮಾಜಗಳಿರ್ತವೆ, ಅವು ಹೇಗಿರ್ತವೆ ಅಂದರೆ ಸಹನೆ ಇಲ್ಲ ಅಂತ, ಬೇರೆ ಸಮಾಜಗಳನ್ನು ಸೇರಿಸ್ಕೊಳ್ಳೋದಿಲ್ಲ ಅಂತ, ಬೇರೆ ಸಮಾಜಗಳ ಜೊತೆಗೆ ಬೆರೆಯೋದೇ ಇಲ್ಲ ಅಂತ. ಅವ್ರ ಸಂಘಟನೆ ಆದರೆ ಸಮಾಜಕ್ಕೆ, ಒಟ್ಟು ಸಮಾಜಕ್ಕೆ ಒಂದು ಕೇಡು ಅನ್ನೋ ಥರ ಇರ್ತದೆ ಅಂತ. ಆದರೆ ಇದು ಹಾಗಲ್ಲ ಅಂತ. ಈ ಸಮಾಜ ಬದುಕಿ ಬಾಳಿದ ರೀತಿ ಹಾಗಲ್ಲ ಅಂತ. ಎಲ್ಲರೊಳಗೆ ಒಂದಾಗಿ ಎಲ್ಲರಿಗೂ ಸಹಕಾರ ಕೊಟ್ಟು ಬದುಕಿ ಬಾಳಿರ್ತಕ್ಕಂಥ ಒಂದು ಸಮಾಜ ನಮ್ಮದು ಅಂತ. ನಾವು ಇನ್ಕ್ಲೂಸಿವ್ ಅಂತ, ಎಕ್ಸ್ಕ್ಲೂಸಿವ್ ಅಲ್ಲ. ನಾವು ಒಳಗೊಳಿಸಿ ಬಾಳ್ದವರು ಅಂತ, ಎಲ್ಲರನ್ನೂ ಒಳಗೆ ತಗೊಂಡಿರ್ತಕ್ಕಂಥವ್ರು ಅಂತ. ಹಾಗಾಗಿ ಈ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಲ್ಲರಿಗೂ ಅವಕಾಶ ಇದೆ ಅಂತ. ಹವ್ಯಕನಾಗಿರ್ಬೇಕು ಅಂತೇನಿಲ್ಲ ಅಂತ. ಈಗ ಹವ್ಯಕ ಪಾಕೋತ್ಸವ ಇದೆ, ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಪಾಕೋತ್ಸವ. ಈಗಾಗಲೇ ಹೆಬ್ಬಾರರು ಹೇಳಿದ್ದಾರೆ, ನಾವು ಮಾಡೋ ಹಾಗೆ ನಾವು ಮಾಡಿದ್ದನ್ನು ಬೇರೆ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥ ತಿಂಡಿ ತಿನಿಸುಗಳು ಅದು ಮಾತ್ರ ಅಲ್ಲ, ಎಲ್ಲವೂ ಇದೆ ನಮ್ಮಲ್ಲಿ ಅಂತ. ಹಾಗೆ ಆ ಪಾಕೋತ್ಸವದ ರುಚಿಯನ್ನು ಇಡೀ ಪ್ರಪಂಚ ಸವಿಯಬಹುದು ಅಂತ.
ಯಾಕೆಂದರೆ ಅದು ನಮ್ಮ ಸಂಸ್ಕೃತಿ. ಹವ್ಯಕತ್ವ ಅಂದರೆ ಅದು ಅಂತ, ಅದು ಇನ್ಕ್ಲೂಸಿವ್ ಅದು ಅಂತ, ಅದು ನೀನು ಬಾ ನೀನು ಬಾ ನೀನು ಬಾ ಎನ್ನುವಂಥದ್ದು ಅಂತ, ನೀ ಬರಬೇಡ ನೀ ಬರಬೇಡ ನೀ ಬರಬೇಡ ಅನ್ನುವಂಥದ್ದಲ್ಲ ಅದು ಅಂತ. ಅದು ಹವ್ಯಕತ್ವ ಅಂತ, ಅದು ಹವ್ಯಕತ್ವ ಅಂತ. ಸಂಘಟನೆಗೆ ತುಂಬ ಮುಖ್ಯವಾಗಿರ್ತದೆ ಇದು ಅಂತ. ಯಾವುದೇ ಸಂಘಟನೆಗೆ ಇದು ತುಂಬ ಮುಖ್ಯ ಅಂತ. ನಾವು ಇನ್ಕ್ಲೂಸಿವ್ ಆಗಿರಬೇಕು ಅಂತ, ನಾವೆಲ್ಲರನ್ನೂ ಕರಿಬೇಕು ಅಂತ, ನಾವೆಲ್ಲರನ್ನೂ ಒಳಗೊಳಿಸ್ಬೇಕು ಅಂತ, ಎಲ್ಲರನ್ನೂ ಪ್ರೀತಿ ಮಾಡಬೇಕು ಅಂತ. ಹಾಗಾಗಿ ಈ ವಿಶ್ವ ಹವ್ಯಕ ಸಮ್ಮೇಳನ ಏನಿದೆ, ಇಲ್ಲಿ ಪ್ರತಿಯೊಬ್ಬ ಹವ್ಯಕನಿಗೂ ಕರೆ ಇದೆ. ಮಾತ್ರ ಅಲ್ಲ, ಹವ್ಯಕನಲ್ಲದವನಿಗೂ, ಹವ್ಯಕ ಪ್ರೇಮಿ, ಹವ್ಯಕರ ಜೊತೆಗೆ ಒಳ್ಳೆ ಪ್ರೀತಿ ಇದೆ, ಬಾಂಧವ್ಯ ಇದೆ, ಅವರೆಲ್ಲರಿಗೂ ಸ್ವಾಗತ ಇದೆ ಇಲ್ಲಿ. ಇದು ತುಂಬ ಮುಖ್ಯ ಅಂತ. ಪ್ರತಿಷ್ಠೆ ಸಂಘಟನೆಗೆ ಮಹಾಸಂಕಟ ಯಾವತ್ತು. ನನ್ನನ್ನು ಕರಿ, ನನ್ನನ್ನೇ ಮೇಲಿಡು, ನನ್ನನ್ನು ಮುಂದಿಡು, ಅವರನ್ನು ಕರಿಬೇಡ, ಇದು ಬರಬಾರ್ದು ಅಂತ. ಇದು ಹವ್ಯಕತ್ವ ಅಲ್ಲ ಅಂತ. ಹವ್ಯಕತ್ವ ಮಾತ್ರ ಅಲ್ಲ, ಯಾವುದೂ ಅಲ್ಲ ಇದು ಅಂತ. ಅಂದರೆ ಯಾವುದೇ ಸಂಸ್ಕೃತಿ, ಯಾವುದೇ ಸಮಾಜ, ಯಾವುದೇ ಮೌಲ್ಯಕ್ಕೆ ಸಲ್ಲುವಂಥದ್ದಲ್ಲ ಅಂತ. ನೋಡಿ, ನನ್ನನ್ನು ಕರಿಬೇಡ, ಆದರೆ ಕಾರ್ಯಕ್ರಮ ಚೆನ್ನಾಗಿ ಮಾಡು ಅಂದರೆ ದೇವರು ಅವನು ಅಂತ. ಕಾರ್ಯಕ್ರಮ ಚೆನ್ನಾಗಿ ಮಾಡು, ನನ್ನನ್ನು ಕರಿಯೋಕೆ ಮರಿಬೇಡ ಅಂದರೆ ಮನುಷ್ಯ ಅವನು ಅಂತ. ನನ್ನನ್ನು ಕರಿ, ಇನ್ಯಾರನ್ನು ಕರಿಬೇಡ ಅಂದರೆ ಮನುಷ್ಯತ್ವದ ಆಚೆಗೆ ಹೋಗ್ತದೆ ಅದು ಅಂತ. ಹಾಗಾಗಬಾರ್ದು, ಆ ತರಹ ಇರಬಾರ್ದು ನಾವು ಅಂತ. ಯಾರೂ ಇರಬಾರ್ದು ಆ ತರಹ ಅಂತ. ಅಂದರೆ ಎಲ್ಲರನ್ನೂ ಒಳಗೊಳಿಸಿ ಎಲ್ಲರೂ ಬರಲಿ ಅಂತ, ನಮಗೆ ದ್ರೋಹ ಬಗೆದವರು ಬರಲಿ ಅಂತ ಹೇಳಬೇಕು ನಾವು. ಅದು ನಮ್ಮ ಸಂಸ್ಕೃತಿ. ಈಗ ಈ Havyaka Mahasabha ಯ ಪದಾಧಿಕಾರಿಗಳು ಮಠದ ಆಶೀರ್ವಾದದ ನೆರಳಲ್ಲಿ ಇರತಕ್ಕಂಥವ್ರು. ಆದರೆ ಇಷ್ಟು ಈಗ ಒಂದು ಎರಡು ವರ್ಷ ಮೂರು ವರ್ಷ ಆಗಿರ್ಬೋದು ಅವರು ಅವರು ಜವಾಬ್ದಾರಿ ತಗೊಂಡು. ಇತ್ತೀಚಿನ ಈ ಹೊಸ ತಂಡದ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ಒಂದು ದಿನವೂ ಮಠ ಅವರ ಒಂದು ಒಂದು ಕಾರ್ಯಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ ಅಂತ. ನೀನು ಹೀಗೆ ಮಾಡು, ಹಾಗೆ ಮಾಡಬೇಡ, ಇದ್ಯಾಕೆ ಮಾಡಿದೆ, ಒಂದು ದಿನವೂ ನಮಗೆ ಕೇಳಲಿಲ್ಲ ಅಂತ, ಒಂದು ದಿನವೂ ಕೂಡ ಅಂತ. ಚೆನ್ನಾಗಿ ಮಾಡ್ಕೊಂಡು ಹೋಗು, ಆಶೀರ್ವಾದ ಇದೆ ಅಂತ ಹೊರತು ಹಸ್ತಕ್ಷೇಪ ಇಲ್ಲ ಅಂತ. ಅವರು ಅವರಾಗಿ ಅವರೇ ಮಾಡಬೇಕು, ಬೆಳಿಬೇಕು, ಚೆನ್ನಾಗಿ ಮಾಡಬೇಕು, ಅವ್ರಿಗೆ ಆ ಒಂದು ಹೆಮ್ಮೆ ಅವ್ರಿಗೆ ಬರಬೇಕು. ಮಠ ದಿನ ಬೆಳಗಾದ್ರೆ ಹಸ್ತಕ್ಷೇಪ ಮಾಡಬಾರ್ದು. ಈ ಕಾರ್ಯಕ್ರಮದಲ್ಲೂ ಕೂಡ ಹಾಗೆ, ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ನಮ್ಮನ್ನು ಕರಿಬೇಕು ಅಂತಲೂ ಹೇಳಲಿಲ್ಲ, ನಮ್ಮನ್ನು ಇಂಥ ದಿನ ಕರಿಬೇಕು ಅಂತಲೂ ಹೇಳಲಿಲ್ಲ, ಇಲ್ಲಿಡು ನಮ್ಮ ಹೆಸರನ್ನು ಅಂತಲೂ ಹೇಳಲಿಲ್ಲ, ಪತ್ರಿಕೆಯಲ್ಲ ಮತ್ತೊಂದು ಕಡೆಗೂ ಇಂಥ ಕಡೆ ಇಡು ನಮ್ಮ ಹೆಸರನ್ನು ಅಂತಲೂ ಕೂಡ ಹೇಳಲಿಲ್ಲ, ಈ ಪಾತ್ರ ಕೊಡು ಅಂತ ಕೂಡ ನಾವು ಹೇಳಲಿಲ್ಲ ಅಂತ. ಯಾಕೆಂದರೆ ಗುರು ಹೀಗಿರ್ಬೇಕಾಗ್ತದೆ ಅಂತ, ಗುರು ಹೀಗೆ ದಾರಿ ತೋರಿಸ್ಬೇಕಾಗ್ತದೆ ಅಂತ. ಅವ್ರಿವ್ರನ್ನು ಕರಿಬೇಡ ಅನ್ನೋ ವಿಷಯ ಹಾಗಿರಲಿ, ನಮ್ಮನ್ನು ಕರಿ ಅಂತ ಕೂಡ ನಾವು ಹೇಳಲಿಲ್ಲ ಅಂತ.
ಹವ್ಯಕತ್ವ ಇದರ ಸುತ್ತಮುತ್ತ ಇದೆ ಅಂತ ನಮಗನ್ಸುವಂಥದ್ದು ಅಂತ. ಇಲ್ಲಿದೆ ಹವ್ಯಕತ್ವ ಅಂತ. ಎಲ್ಲಿದೆ ಅಂದರೆ ಹೃದಯದ ಬಾಗಿಲನ್ನು ತೆರೆಯೋದ್ರಲ್ಲಿ, ಎಲ್ಲರಿಗೂ ಸ್ವಾಗತವನ್ನು ಕೋರೋದ್ರಲ್ಲಿ, ನಮ್ಮ ವೈರಿಗಳನ್ನು ಕರೆದು ಸತ್ಕಾರ ಮಾಡೋದ್ರಲ್ಲಿ ಅಲ್ಲಿದೆ ಹವ್ಯಕತ್ವ. ಹೀಗಿರಬೇಕು ನಾವು ಅಂತ. ಇದನ್ನು ನಾವು ತುಂಬ ಪ್ರೀತಿಯಿಂದ ಈ ಮಾತುಗಳನ್ನ ಹೇಳ್ತಾ ಇದ್ದೇವೆ ಅಂತ. ಯಾವುದು ಸತ್ಯವೋ ನಾವು ಅದನ್ನು ಹೇಳಬೇಕು ಅಂತ. ಸತ್ಯವನ್ನು ಮುಚ್ಚಿಟ್ಟು ಅದರಲ್ಲಿ ಯಾವ ಅರ್ಥವೂ ಕೂಡ ಇಲ್ಲ ಅಂತ. ಹವ್ಯಕತ್ವ ಬೆಳಿಬೇಕು, ಹವ್ಯಕ ಸಂಘಟನೆ ಬೆಳಿಬೇಕು ಅಂದರೆ ಇದು ಬೇಕು, ಈ ಮೌಲ್ಯ, ಈ ಅಂಶ ಬೇಕಾಗ್ತದೆ ಅಂತ. ಹವ್ಯಕತ್ವ ಮಾತ್ರ ಅಲ್ಲ, ಯಾವ ಸಮಾಜವಾದರೂ, ಯಾವ ದೇಶವಾದರೂ, ಯಾವ ಸಂಸ್ಕೃತಿ ಆದರೂ ಬೆಳಿಬೇಕು ಅಂದರೆ ಹೃದಯದ ಬಾಗಿಲನ್ನು ತೆರಿಬೇಕಾಗ್ತದೆ ಅಂತ, ಎಲ್ಲರಿಗೂ ಸ್ವಾಗತವನ್ನು ಕೊಡಬೇಕಾಗ್ತದೆ ಅಂತ. ರಾಮಕೃಷ್ಣ ಹೆಗಡೆಯವರ ಬಗ್ಗೆ ತುಂಬ ಮಾತುಗಳು ಬಂದಿದ್ದಾವೆ ಈ ವೇದಿಕೆಯಲ್ಲಿ. ಈ ರಾಮಕೃಷ್ಣ ಹೆಗಡೆಯವರ ವ್ಯಕ್ತಿತ್ವದಲ್ಲಿ ಒಂದು ಮುಖ್ಯ ಅಂಶ ಇದು ಅಂತ. ಅವರು ಅವರು ಇನ್ಕ್ಲೂಸಿವ್ ಆಗಿದ್ರು ಅಂತ, ಎಲ್ಲರೂ ಬೇಕು ಅಂತ. ಈಗ ಅವರು ನಾಯಕರುಗಳನ್ನು ಬೆಳೆಸಿದ್ದಾರೆ. ನಾಯಕರುಗಳನ್ನು ಬೆಳೆಸುವಾಗ ಕೇವಲ ಬ್ರಾಹ್ಮಣ ನಾಯಕರುಗಳನ್ನು ಬೆಳೆಸಿಲ್ಲ ಅವರು, ಕೇವಲ ಹವ್ಯಕ ನಾಯಕರುಗಳನ್ನು ನಾಯಕರುಗಳನ್ನು ಬೆಳೆಸಿಲ್ಲ, ಎಲ್ಲ ಸಮಾಜದಿಂದ ಅಂತ. ಒಬ್ಬ ಸಿಂಧ್ಯಾ, ಒಬ್ಬ ದೇಶಪಾಂಡೆ, ಅದು ಅವರು ಬೆಳೆಸುವಾಗ ಹೇಗೆ ಬೆಳೆಸಿದ್ದಾರೆ ನೋಡಿ ಅಂತ. ಇಡೀ ಎಲ್ಲರಿಗೂ ಪ್ರಾತಿನಿಧ್ಯ ಬರಲಿ ಅಂತ, ಎಲ್ಲರೂ ಒಳಗೊಳ್ಳಲಿ ಅಂತ ಎನ್ನುವ ಭಾವ ಅಲ್ಲಿ ಅವರ ಅವರಲ್ಲಿರೋದನ್ನು ಗಮನಿಸ್ಬೋದು. ಈ ಮಾತನ್ನು ಸಿಂಧ್ಯಾ ನಮ್ಮ ಹತ್ರ ಒಂದು ಸತಿ ಹೇಳಿದ್ರು ಅಂತ ನೆನಪು ನಮಗೆ, ಹಿಂದೊಂದು ಸತಿ ಭೇಟಿಯಾದಾಗ ಹೇಳಿದ್ರು ಅಂತ ನೆನಪು ನಮಗೆ. ಹಾಗಾಗಿ ಇದು ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಇದು ಇನ್ನೂ ಪ್ರಾರಂಭ ಮಾತ್ರ. Amrutha Mahothsava ಉದ್ಘಾಟನೆಗೊಂಡಿದೆ, ವಿಶ್ವ ಹವ್ಯಕ ಸಮ್ಮೇಳನ ನಾಳೆ ಉದ್ಘಾಟನೆಗೊಳ್ಳಬೇಕಾಗಿದೆ ಅಂತ ಹೊತ್ತು ಇದು. ಈ ಸಮ್ಮೇಳನ, ಈ Amrutha Mahothsava ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳ್ಳಲಿ. ಮತ್ತೆ ಹೇಳೋದು, ಇದು ಪ್ರಾರಂಭ ಮಾತ್ರ ಅಂತ. ಈ ವಿಶ್ವ ಹವ್ಯಕ ಸಮ್ಮೇಳನವಾಗಲಿ ಅಮೃತ ಮಹೋತ್ಸವ ಆಗಲಿ ಒಂದು ಪ್ರಾರಂಭ ಮಾತ್ರ ಅಂತ. ಮುಂದೆ ಬರುವ ದಿನಗಳು ಬಹಳಷ್ಟು ನಾವು ಅಂದರೆ ನಿರೀಕ್ಷೆ ಇಟ್ಕೊಂಡಿರ್ತಕ್ಕಂಥ ದಿನಗಳಿದ್ದಾವೆ ಅಂತ. ಸಮಾಜ ಬೆಳಿಬೇಕು ಅಂತ, ಸಮಾಜ ಬೆಳಿಬೇಕು, ಒಟ್ಟು ಸಮಾಜವನ್ನು ಬೆಳೆಸಬೇಕು, ಅದನ್ನು ಹವ್ಯಕ ಸಮಾಜ ಬೆಳಿಬೇಕು, ಬ್ರಾಹ್ಮಣ ಸಮಾಜವನ್ನು ಮತ್ತು ಒಟ್ಟು ಸಮಸ್ತ ಭಾರತೀಯ ಸಮಾಜವನ್ನು ಅದು ಬೆಳೆಸಬೇಕು, ಬೆಳೆಸುವಂಥದ್ದಿದೆ. ಹಾಗಾಗಿ ಆ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಲಿ. ನಾವಂತೂ ಇದ್ದೇವೆ ಸಂಪೂರ್ಣವಾಗಿ. Ramachandrapura Matha ಮತ್ತು ಅದರ ಬಳಗ, ಯಾವುದೇ ರಚನಾತ್ಮಕವಾದ ಕಾರ್ಯ ಅಲ್ಲಿ ಮಠದ ಪಾತ್ರ ಇದೆ, ಮಠದ ಸೇವೆ ಇದೆ, ಮಠದ ತ್ಯಾಗವೂ ಕೂಡ ಇದೆ. ಈ ಈ ಸಮ್ಮೇಳನ ಕೂಡ ಇರ್ಬೋದು, ಸಮ್ಮೇಳನ ಕೂಡ ಹೊರತಲ್ಲ ಅಂತ. ಮುಂದೆ ಮಾಡಲಿಕ್ಕಿರ್ತಕ್ಕಂಥ ಎಲ್ಲ ಒಳ್ಳೆ ಕೆಲಸದಲ್ಲಿ ನಿಮ್ಮ ಹಿಂದೆ ಮುಂದೆ ನಿಮ್ಮ ಒಳಗೆ ಹೊರಗೆ ಮಠ ಇದೆ. ಸಮಾಜವನ್ನು ಕಟ್ಟಿ, ಸಮಾಜವನ್ನು ಬೆಳೆಸಿ, ಸಮಾಜವನ್ನು ಸದೃಢವಾಗಿ ನಿಲ್ಲಿಸಿ, ಹಾಗೆ ಎಲ್ಲರನ್ನೂ ಪ್ರೀತಿಸಿ. ಮುಂಬೈ ನೆನಪು ನಮಗೆ. ಮುಂಬೈಲಿ ಮುಂಬೈಗೆ ನಾವು ಮೊದಲ ಭೇಟಿ ಇದ್ದಾಗ ಅಲ್ಲಿ ಒಂದು ಪತ್ರಿಕೆ ಸಂದರ್ಶನ ಮಾಡುವಾಗ ಕೇಳಿತ್ತು, ಮುಂಬೈ ಮತ್ತು ಹವ್ಯಕರು ಈ ಎರಡನ್ನು ಸೇರಿಸಿ ನೀವೇನು ಹೇಳ್ತೀರಿ ಅಂತ.
ಹವ್ಯಕರು ತಮ್ಮ ವೈಶಿಷ್ಟ್ಯವನ್ನು ಉಳಿಸಿಕೊಂಡು ಮುಂಬೈಯಲ್ಲಿ ಒಂದಾಗಲಿ ಅಂತ, ಮಹಾನಗರದ ಒಟ್ಟು ಸಮಾಜದಲ್ಲಿ ಒಂದಾಗಲಿ ಅನ್ನೋ ಮಾತನ್ನು ಹೇಳಿದ್ವು ನಾವು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಸಮಾಜವನ್ನು ಕಟ್ಟಿ ಬೆಳೆಸುವ ಕಾರ್ಯ ನಡೀಲಿ ಎನ್ನುವ ಆಶಂಸೆ ಮಾಡ್ತಾ, ಬರುವ ಈ ಮೂರು ದಿನಗಳು, ಇಂದಿನಿಂದ ಈ ಮೂರು ದಿನಗಳು ಸಮಾಜದ ವಿಶ್ವರೂಪ ದರ್ಶನದ ಒಂದು ಸಂದರ್ಭ. ನಮ್ಮ ಉಡುಗೆ ತೊಡುಗೆ, ನಮ್ಮ ತಿಂಡಿ ತಿನಿಸು ಅಥವಾ ನಮ್ಮ ಭಾಷೆ, ನಮ್ಮ ವಿಚಾರ ಇಡೀ ಪ್ರಪಂಚದ ಮುಂದೆ ಅನಾವರಣಗೊಳ್ಳುತ್ತದೆ. ಈ ಸಂಭ್ರಮವನ್ನು ಎಲ್ಲರೂ ಸೇರಿ ಅನುಭವಿಸೋಣ. ಕೊನೆಯ ಮಾತು ಅದು, ಮುರಿದಾಗ ನೋವು, ಕೂಡಿದಾಗ ಖುಷಿ. ಈ ಅದ್ವೈತ ಅಂತ ಶಂಕರಾಚಾರ್ಯರ ಒಂದು ಶಬ್ದವನ್ನು ತಂದ್ರಲ್ಲ, ಅದ್ಭುತವಾಗಿದೆ ಅದು. ಕೂಡಿದಾಗ ಸಂತೋಷ, ಅದೇ ಮುರಿದಾಗ ಬೇರೆಯಾದಾಗ ನೋವು ಅಂತ ಅನುಭವದಲ್ಲಿರ್ತಕ್ಕಂಥ ಒಂದು ಸಂಗತಿ ಇದು. ಎಲ್ಲರೂ ಕೂಡ್ಕೊಳ್ತಕ್ಕಂಥ ಒಂದು ಸಂದರ್ಭ. ಇಡೀ ವಿಶ್ವದ ಸಮಸ್ತ ಹವ್ಯಕ ಸಮಾಜ ಒಂದುಗೂಡುತ್ತದೆ ಮತ್ತು ಹವ್ಯಕರ ಅಭಿಮಾನಿಗಳು, ಹವ್ಯಕರಲ್ಲಿ ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ಅವರು ಬಂದು ಒಂದಾಗ್ತಾರೆ ಇದರಲ್ಲಿ. ಇಂಥದ್ದೊಂದು ಅಪರೂಪದಲ್ಲಿ ಅಪರೂಪದ ಮಹಾಪರ್ವಕ್ಕೆ ನಾವೆಲ್ಲ ಸಾಕ್ಷಿಗಳಾಗೋಣ ಸಾಕ್ಷಿಗಳಾಗೋಣ ಭಾಗಿಗಳಾಗೋಣ. ನಮ್ಮೆಲ್ಲರನ್ನ ಈ ಒಂದು ಸಮ್ಮೇಳನ ರಸವೂಡಿ ಬೆಳೆಸಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣಮಂಡಲಾಧೀಶ್ವರ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ
ಜೈ.